ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಸಂಡೇ, ಸೊ ಊರಿಗೆ ಬಂದಿದ್ದೀವಿ. ಏನಕ್ಕಪ್ಪ ಅಂದರೆ ಇವತ್ತೊಂದು ಮ್ಯಾರೇಜ್ ಫಂಕ್ಷನ್ ಇತ್ತು. ಹಾಗಾಗಿ ನಂದಿನಿ ಮತ್ತು ಹುಡುಗರುಗಳೆಲ್ಲ ಬಂದಿದ್ದೀವಿ. ಇವರೆಲ್ಲ ಜೊತೆ ಸೇರಿದ್ರಂತೂ ಗೊತ್ತೇ ಇರುತ್ತೆ ತರಲೆ ಮಾಡೋದು. ಇನ್ನು ಮಾರ್ನಿಂಗ್ ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಹಾಗೆ ಮದುವೆ ಫಂಕ್ಷನ್ ಅಂದರೆ ಸ್ಯಾರಿ ಇದ್ರೇ ಚೆಂದ ಅಲ್ವಾ, ಹಾಗಾಗಿ ನಾನು ಕೂಡ ಸ್ಯಾರಿನ ವೇರ್ ಮಾಡಿದ್ದೀನಿ. ನಾನು ಮದುವೆ ಫಂಕ್ಷನ್ಗಳಿಗೆಲ್ಲ ಹೋಗೋದು ತುಂಬಾ ಕಡಿಮೆ ಅಂತ ಹೇಳ್ಬೋದು. ಏಕೆಂದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಈ ಥರ ಫಂಕ್ಷನ್ಗಳೆಲ್ಲ ಅಟೆಂಡ್ ಮಾಡಬೇಕು ಅಂದರೆ. ತುಂಬ ಹತ್ತಿರದವರು, ನಮಗೆ ಬೇಕಾದವರು ಅಂತಂದರೆ ಮಾತ್ರ ಹೋಗೋದು. ಹಾಗೆ ಇದು ಕೂಡ ನಮಗೆ ಹತ್ತಿರವಾದಂಥ ರಿಲೇಟಿವ್, ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಫೈನಲಿ ರೆಡಿ ಆಗಿದ್ದಾಯಿತು. ಹುಡುಗರನ್ನ ರೆಡಿ ಮಾಡ್ಬಿಟ್ಟು ನಮ್ಮ ಅತ್ತೆ ಜೊತೆ ಮುಂಚೆನೆ ಕಳಿಸಿದ್ವಿ. ಹಾಗೆ ನಮ್ಮನೆಯಿಂದ ಒಂದು ಅರ್ಧ ಕಿಲೋಮೀಟರ್ ಅನ್ಸುತ್ತೆ ದೇವಸ್ಥಾನ ಇರೋದು. ಸೊ ಅಲ್ಲೇನೆ ಮದುವೆ ಇತ್ತು ಚೌಟ್ರಿನಲ್ಲಿ. ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾನೇ ಬಿಸಿಲಿತ್ತು ಅಂತ ಹೇಳ್ಬೋದು. ಹಾಗಾಗಿ ನಂದಿನಿ ನಾನು ಹಾಗೆ ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ತಾಳಿ ಕಟ್ಟೋ ಸಮಯಕ್ಕೆ ಕರೆಕ್ಟಾಗಿ ಬಂದ್ವಿ ಚೌಟ್ರಿಗೆ ಕೂಡ. ಹಾಗೆ ಮದುಮಕ್ಕಳನ್ನು ಕೂಡ ಮಾತಾಡಿಸಿ ಸ್ವಲ್ಪ ಊಟನೆಲ್ಲ ಮುಗಿಸಿ ಅಲ್ಲೇ ಕೂಡ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಮನೆಗೆ ವಾಪಸ್ಸು ಬಂದ್ವಿ. ಹಾಗೆ ಇದ್ರ ಫುಲ್ ಲಾಂಗ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ. Thank you.